ಆನೇಕಲ್ ತಾಲೂಕಿನ ಮರಸೂರು ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧ ಶ್ರೀ ಶಂಭುಲಿಂಗೇಶ್ವರ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮವು ಇಂದು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ರಾಜಪುರ ಮಠದ ಶ್ರೀ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ದೇವರ ಪುನರ್ ಪ್ರತಿಷ್ಠಾಪನೆಗೆ ಚಾಲನೆ ನೀಡಿದರು.
ಸಂಲೇಖನ ಬಿಟ್ಟಯೇ ಸಚ್ಚಿದಾನಂದ ರೂಪ.
ಮಹಿಳೆಯರು ಸಾಂಪ್ರದಾಯಿಕವಾಗಿ ಕಳಶಗಳನ್ನು ಹೊತ್ತು ದೇವರ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ದೇವಾಲಯದಲ್ಲಿ ಮೂಲದೇವರ ಪ್ರಾಣ ಪ್ರತಿಷ್ಠಾಪನೆಯಾದ ಬಳಿಕ ಮೃತ್ಯುಂಜಯ ಜಪ, ರುದ್ರಹೋಮ, ವಾಸ್ತುಹೋಮ, ದೇವರಿಗೆ ಪಂಚಾಮೃತಾಭಿಷೇಕ ಹಾಗೂ ಪೂರ್ಣಾಹುತಿ ಕಾರ್ಯಕ್ರಮ ನಡೆಸಲಾಯಿತು. ಇನ್ನು ಇದೇ ವೇಳೆ ಮಾತನಾಡಿದ ರಾಜಪುರ ಮಠದ ಶ್ರೀ ರಾಜೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಇದೊಂದು ಪುರಾಣ ಪ್ರಸಿದ್ಧ ದೇವಾಲಯವಾಗಿದೆ.
ಸಂಲೇಖನ ಬಿಟ್ಟಯೇ ಸಚ್ಚಿದಾನಂದ ರೂಪ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಮದ್ರಾಸ್ ಪ್ರಾಂತ್ಯಕ್ಕೆ ಒಳಪಟ್ಟಿದ್ದ ಸಮಯದಲ್ಲಿ ದೇವಾಲಯ ನಿರ್ಮಾಣವಾಗಿದೆ. ಇಂದು ದೇವಾಲಯ ಅಭಿವೃದ್ಧಿಗೊಂಡು ಮೂಲದೇವರ ಪುನರ್ ಪ್ರತಿಷ್ಠಾಪನೆಯಾಗಿದೆ. ಗ್ರಾಮದ ದೇವತೆಗಳಾದ ಶ್ರೀ ಮಾರಮ್ಮ ದೇವಿ, ಶ್ರೀ ಆಂಜನೇಯ ಸ್ವಾಮಿ ಮತ್ತು ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನವು ಊರಿನ ಗ್ರಾಮ ದೇವತೆಗಳಾಗಿದ್ದು ಇಂದು ದೇವರ ಪುನರ್ ಪ್ರತಿಷ್ಠಾಪನೆ ಮಾಡಿರೋದು ಖುಷಿ ತಂದಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಬಂಡಿ ಮಹಾಕಾಳಿ ದೇವಾಲಯದ ಟ್ರಸ್ಟ್ನ ನಂಜಾರೆಡ್ಡಿ, ಓಬಲಾರೆಡ್ಡಿ, ಬಾಬುರೆಡ್ಡಿ, ಪುರುಷೋತ್ತಮ್ ರೆಡ್ಡಿ, ಶ್ರೀ ಶಂಭುಲಿಂಗೇಶ್ವರ ದೇವಾಲಯದ ಟ್ರಸ್ಟ್ನ ಅಧ್ಯಕ್ಷ ಪ್ರಕಾಶ್, ಉಪಾಧ್ಯಕ್ಷರಾದ ವೆಂಕಟಸ್ವಾಮಿ, ಎಸ್ಟಿಡಿ ರಮೇಶ್, ಸಮಾಜ ಸೇವಕರಾದ ಮುನಿರಾಜು, ಯಲ್ಲಪ್ಪ, ಬ್ರಹ್ಮ, ಶಾಂತರಾಜು ಮತ್ತು ಕಾರ್ಯದರ್ಶಿ ವೆಂಕಟರಮಣ, ಗೌರವ ಅಧ್ಯಕ್ಷರಾದ ಸುರೇಶ್ ಹಾಗೂ ಊರಿನ ಗ್ರಾಮಸ್ಥರು, ಭಕ್ತಾದಿಗಳು ಭಾಗಿಯಾಗಿದ್ದರು.
ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪ ಶಿವಾಯ ಬ್ರಹ್ಮಣೇ ನಮಃ. ಆನೇಕಲ್ ತಾಲೂಕಿನ ಇತಿಹಾಸ ಪ್ರಸಿದ್ಧವಾದಂತಹ ಮರಸೂರು ಗ್ರಾಮದಲ್ಲಿ ಪುರಾತನವಾದಂತಹ ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಪ್ರಾಣ ಪ್ರತಿಷ್ಠಾ ಮಹೋತ್ಸವದ ಕಾರ್ಯಕ್ರಮ ವಿಶೇಷವಾಗಿ ನೆರವೇರಿದೆ.
ನಿನ್ನೆಯಿಂದಲೂ ಕೂಡ ಎಲ್ಲ ಆಗಮೋಕ್ತ ರೀತಿಯಲ್ಲಿ ಎಲ್ಲ ಪೂಜಾ ವಿಧಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಮರಸೂರು ಗ್ರಾಮ ಅಂದರೆ ಸುತ್ತಮುತ್ತಲ ಒಂದು ಸಪ್ತ ಗ್ರಾಮದ ಎಲ್ಲ 7 ಗ್ರಾಮಗಳು ಕೂಡ ವಿಶೇಷವಾದಂತಹ ಸಂಸ್ಕಾರವಂತಹ ರೀತಿಯಲ್ಲಿ ಧಾರ್ಮಿಕವಾದಂತಹ ಪರಂಪರೆ ಹೊಂದಿರುವಂತಹ ಸಪ್ತ ಗ್ರಾಮಗಳು. ಇಂದು ವಿಶೇಷವಾಗಿ ಶಂಭುಲಿಂಗೇಶ್ವರ ದೇವಸ್ಥಾನ ಜೀರ್ಣೋದ್ಧಾರಗೊಂಡಿದೆ. ಸಮಸ್ತ ಸದ್ಭಕ್ತರು ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ದೇವಸ್ಥಾನ ನಿರ್ಮಾಣಗೊಂಡಿದೆ. ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸಮಸ್ತ ಸದ್ಭಕ್ತರು ಕೂಡ ಪಾಲ್ಗೊಂಡಿದ್ದಾರೆ. ಆ ಭಗವಂತನ ಸನ್ನಿಧಿಯಲ್ಲಿ ಶಂಭುಲಿಂಗೇಶ್ವರ ಸ್ವಾಮಿ ದರ್ಶನ ಆಶೀರ್ವಾದ ಎಲ್ಲರೂ ಕೂಡ ಪಡ್ಕೊಂಡಿದ್ದಾರೆ. ಬಂದಂತಹ ಸದ್ಭಕ್ತರಿಗೆ ಆ ಭಗವಂತ ಎಲ್ರಿಗೂ ಆಯಸ್ಸು, ಆರೋಗ್ಯ, ಸುಖ, ಶಾಂತಿಯನ್ನ ಕೊಟ್ಟು ಕಾಪಾಡಲಿ. ಈ ಟ್ರಸ್ಟ್ನ ವತಿಯಿಂದ ಇನ್ನೂ ಒಳ್ಳೆಯ ಕಾರ್ಯಕ್ರಮವನ್ನ ಮಾಡ್ಕೊಂಡು ಹೋಗ್ಲಿ. ಯಾಕೆಂದ್ರೆ ಮರಸೂರು ಗ್ರಾಮ ಅಂದ್ರೆ ಒಂದು ಇತಿಹಾಸ ಪ್ರಸಿದ್ಧಂತಹ ಗ್ರಾಮ, ಧಾರ್ಮಿಕವಾದಂತಹ ಭಕ್ತಿ ಶ್ರದ್ಧಾ ಭವನವನ್ನ ಎಲ್ಲರೂ ಕೂಡ ಬೆಳ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಸಂಸ್ಕಾರವಂತರಾಗಿ ಈ ಭಾಗದಲ್ಲಿ ಬೆಳೀತಾ ಇದ್ದಾರೆ. ಇದೇ ರೀತಿಯಲ್ಲಿ ಎಲ್ಲರೂ ಕೂಡ ಸಂಸ್ಕಾರವಂತರಾಗಿ ಬೆಳೆಯಲಿ. ಆ ಭಗವಂತನ ಸನ್ನಿಧಿಯಲ್ಲಿ ಎಲ್ಲರೂ ಕೂಡ ಆಯಸ್ಸು, ಆರೋಗ್ಯವನ್ನ ಕೊಟ್ಕೊಂಡು ಶಿವಂಬುಯ.
ಗ್ರಾಮ ದೇವರಲ್ಲಿ ಒಳಪಟ್ಟಂತಹ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಈ ದಿನ ರಾಜಸ್ಥಾನ ಮಠದ ಶ್ರೀ ಶ್ರೀ ರಾಜೇಂದ್ರ ಸ್ವಾಮಿಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ಇದು ಪುರಾತನ ಕಾಲ ಪ್ರಸಿದ್ಧವಾದ ಒಂದು ದೇವಸ್ಥಾನ. ಈ ಒಂದು ಗ್ರಾಮದಲ್ಲಿ ಎಷ್ಟೇ ದೇವಸ್ಥಾನಗಳಿದ್ದರೂ ಸಹ ನೂತನವಾಗಿ ಮಾಡಿದ್ರೆ ಒಂದು ಗ್ರಾಮಕ್ಕೆ ಸೀಮಿತವಾಗಿ ಗ್ರಾಮ ದೇವಸ್ಥಾನಗಳು ಅಂತ ಇವತ್ತು ಮರಸೂರಿನಲ್ಲಿ ಶ್ರೀ ಮಾರಮ್ಮ, ಆಂಜನೇಯ ಸ್ವಾಮಿ ಹಾಗೆ ಶಂಭುಲಿಂಗೇಶ್ವರ ಸ್ವಾಮಿ. ಆದರೆ ಹಿಂದೆ ಎಷ್ಟೇ ದೇವಾಲಯಗಳು ಬಂದರೂ ಸಹ ಒಂದು ಗ್ರಾಮದ ಒಂದು ಗ್ರಾಮ ದೇವ ಪ್ರಕಾರವಾಗಿ ಪ್ರತಿಯೊಬ್ಬರು ಸಾರ್ವತ್ರಿಕವಾಗಿ ಈ ದೇವಾಲಯಗಳನ್ನೇ ಒಂದು ನಡೆಸ್ಕೊಡ್ತಾರೆ. ಈ ಸಾರಿ ಜಾತ್ರಾ ಮಹೋತ್ಸವ ಇರೋದ್ರಿಂದ ಅತಿ ಜರೂರಾಗಿ ಮಾಡಿ ಈ ಒಂದು ಕಾರ್ಯಕ್ರಮ ಸಿದ್ಧತೆ ಆಗಿದೆ. ಕೆಲವೇ ದಿನಗಳಿಂದ ಇನ್ನೂ ಸ್ವಲ್ಪ ತಡ ಮಾಡ್ತಾಯಿದ್ರು, ಭಗವಂತ ಅದನ್ನು ಒಂದು ಅನುಗ್ರಹ ಮಾಡಿಕೊಟ್ಟಿದ್ದಾರೆ. ಆ ಒಂದು ಮೂಲಕ ಇದಕ್ಕೆ ಸಹಕರಿಸಿದ ಪ್ರತಿಯೊಬ್ಬ ಭಕ್ತಾದಿಗಳಿಗೂ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಹಾಗೂ ದಾನಿಗಳಿಗೂ ಈ ದಿವಸ ನಮ್ಮ ಶಂಭುಲಿಂಗೇಶ್ವರ ಸ್ವಾಮಿ ಟ್ರಸ್ಟ್ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಮುಂದೆನೂ ಸತ ಈ ಒಂದು ಮಂಡಲ್ ಪೂಜೆ ಇದೆ. ಆ ಮಂಡಲ್ ಪೂಜೆಗೆ ಸಾರ್ವತ್ರಿಕವಾಗಿ ಎಲ್ಲರೂ ಸಹಕರಿಸಿ ಈ ಒಂದು ನಿಗದಿ ಮಾಡಿದ್ದಾರೆ. ಆ ದಿನ ಇವತ್ತೇನು ಸೇರಿದ್ದಾರೋ ಇನ್ನೂ ಹೆಚ್ಚಿಗೆ ಸೇರಿ ಒಂದು ವಿಜೃಂಭಣೆಯಿಂದ ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲೂ ಸಹಕರಿಸ್ತಾ, ಹೀಗೆ ನಮ್ಮ ಒಗ್ಗಟ್ಟಿನ ಬಲ ದಿನೇ ದಿನೇ ಹೆಚ್ಚಾಗಿ ಮುಂದುವರಿಸ್ಕೊಂಡು ಈ ಒಂದು ಊರ ಜಾತ್ರೆಗೆ ಪ್ರತಿಯೊಬ್ಬರ ಸಹಕಾರ ಸಹಯೋಗದೊಂದಿಗೆ ಶಂಭುಲಿಂಗೇಶ್ವರ ಸ್ವಾಮಿ ಎಲ್ರಿಗೂ ಒಂದು ಮಾರ್ಗದರ್ಶನವನ್ನು ನೀಡಲಿ ಅಂತ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನ ಮಾತಾಡೋದಕ್ಕೆ ಅವಶ್ಯಕತೆ ಎಲ್ರಿಗೂ ಸಹ ವಂದಿಸಿ.
ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮರಸೂರಿನಲ್ಲಿ ಇದೊಂದು ಪುರಾತನವಾದ ಶಂಭುಲಿಂಗೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಈ ದಿನ ಅದಕ್ಕೆ ಒಂದು ಇದು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜಾಪುರ ಸಂಸ್ಥಾನ ಮಠದ ರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ, ಅತಿ ಸುಮಾರು ಒಂದು 4-5 ತಿಂಗಳ ಹಿಂದೆ ಏನೇನು ಕಾರ್ಯಕ್ರಮ ಅದನ್ನು ಕಂಪ್ಲೀಟ್ ಮಾಡ್ತಾರೆ ಅನ್ನೋ ಒಂದು ಭರವಸೆಯೇ ಇರಲಿಲ್ಲ. ಆ ಒಂದು ವಿಚಾರದಲ್ಲಿ ತುಂಬ ಈ ದೇವಸ್ಥಾನದ ಕಮಿಟಿ ಮತ್ತು ಮರಸೂರು ಗ್ರಾಮಸ್ಥರು ಎಲ್ಲ ಸೇರಿ ಈ ಒಂದು ನಿರ್ಮಾಣ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಅತಿ ಶೀಘ್ರದಲ್ಲಿ ಈ ಒಂದು ದೇವಸ್ಥಾನವನ್ನು ನಿರ್ಮಿಸಿ ಒಂದು ದಾಖಲೆಯನ್ನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ದಿನ ಅದರ ಪ್ರತಿಷ್ಠಾಪನೆಯಾಗಿದೆ. ಇದು ಈಗ ಮರಸೂರು ಮಡಿವಾಳದಲ್ಲೂ ಮೊನ್ನೆ ಇದೇ ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಆಯಿತು. ನಮ್ಮೂರಲ್ಲೂ ಹಳೆ ದೇವಸ್ಥಾನ ಅದೇ ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಇದು ಪುರಾತನವಾದ ಹಳೆಯ ದೇವಸ್ಥಾನಗಳಲ್ಲಿ ಊರಿನಲ್ಲಿ ಪ್ರಮುಖವಾಗಿ ಇರಬೇಕಂತ ಒಂದು ದೇವಸ್ಥಾನ. ಈಗಾಗಲೇ ನಮ್ಮ ಮಹಾಕಾಳಿ ದೇವಸ್ಥಾನದ ಕನ್ವೀನರ್ಗಳಾದಂಥ ನಂಜಾರೆಡ್ಡಿಯವರು ಅದೇ ಮಾತನ್ನು ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡಿದ ಎಲ್ಲರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ನೆರವೇರಿಸಿದ ಎಲ್ಲರಿಗೂ, ಎಲ್ಲ ಊರಿನ ಪ್ರಮುಖರಿಗೂ, ಸಪ್ತಗ್ರಾಮಗಳ ಗ್ರಾಮಸ್ಥರಿಗೂ ವಂದನೆಗಳನ್ನು ತಿಳಿಸ್ತಾ, ಈ ಒಂದು ದೇವಸ್ಥಾನ ಮುಂದೆ ಇನ್ನೂ ಸ್ವಲ್ಪ ಕೆಲಸ ಕಾರ್ಯಗಳಿದೆ, ಅದು ಅತಿ ಶೀಘ್ರದಲ್ಲಿ ನೆರವೇರಲಿ ಅಂತ ಹೇಳ್ತಾ.
ನಿನ್ನೆ ಇವತ್ತು ಶಂಭುಲಿಂಗೇಶ್ವರ ಪುನರ್ ಪ್ರತಿಷ್ಠಾಪನೆ ಆಗಿದೆ. ಅದರ ಅಧ್ಯಕ್ಷತೆ ವಹಿಸಿರುವ ಅವರ ಸಂಘಟನೆ ಪೂರ್ತಿ ಬೆಂಬಲ ಕೊಟ್ಟಿರುವ ಆ ದೇವಸ್ಥಾನ ಮಂಡಳಿಗೂ ಮತ್ತು ಸಾರ್ವಜನಿಕರಿಗೂ ಮತ್ತು ಭಕ್ತಾದಿಗಳು ಮೊದಲು ನಾನು ಧನ್ಯವಾದ ಅರ್ಪಿಸೋಕ್ಕೆ ನಾನು ಮನಸ್ಫೂರ್ತಿಗೆ ಬಯಸ್ತೇನೆ. ದಯವಿಟ್ಟು ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಈ ಅಧ್ಯಕ್ಷರು ಇಷ್ಟು ಕಷ್ಟಪಟ್ಟು ಓಡಾಡಿದ್ರೆ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಜೊತೆಲಿವ್ರಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ನಮಃ. 23-3-2024ರಂದು ಶ್ರೀ ಶಂಭುಲಿಂಗೇಶ್ವರ ದೇವಾಲಯ ಪ್ರತಿಷ್ಠಾಪನಾ ಹಮ್ಮಿಕೊಂಡಿದ್ದೆವು. ಈಗಾಗಲೇ 2 ದಿನಗಳಿಂದ ಎಲ್ಲ ಕಾರ್ಯಕ್ರಮಗಳು, ಪ್ರಾಣ ಪ್ರತಿಷ್ಠಾಪನೆ, ರಕ್ತ ಚಂಡಿ ಹೋಮ ಪ್ರತಿಷ್ಠಾಪನಾ ಹಾಗೂ ಗಣಪತಿ ಹೋಮವನ್ನು ಎಲ್ಲ ಕಾರ್ಯಕ್ರಮಗಳನ್ನು ಮುಗೀತಾ ಬಂತು. ಈಗ ನಮ್ಮ ರಾಜಾಪುರದ ಮಠದ ಸ್ವಾಮಿಗಳಾದ ಶ್ರೀ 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 ಪಟ್ಟದಕಲ್ಲು ಶಿವಾನಂದ ಸ್ವಾಮೀಜಿಗಳು ಅವರ ಸಮ್ಮುಖದಲ್ಲಿ ಈ ಶಂಭುಲಿಂಗೇಶ್ವರ ಸ್ವಾಮಿ ದೇವಾಲಯ ಪ್ರತಿಷ್ಠಾಪನಾ ಮಹೋತ್ಸವವನ್ನು ನೆರವೇರಿಸಿದರು. ಈಗ ಕಾರ್ಯಕ್ರಮ ಎಲ್ಲ ಮುಗಿಯಿತು. ಬಂದ ಭಕ್ತಾದಿಗಳಿಗೂ ಸಾರ್ವಜನಿಕರಿಗೂ ಪ್ರಸಾದ ವಿನಿಯೋಗ ಇದೆ. ತೀರ್ಥ ಪ್ರಸಾದ ವಿನಿಯೋಗ ಮಾಡಿಕೊಂಡು ಎಲ್ಲರ ಆ ಶಂಭುಲಿಂಗೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
2 ದಿನದಿಂದ ಶ್ರೀ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಆಯಿತು. 23, 24 2 ದಿನ ಕಾರ್ಯಕ್ರಮಗಳು ಗಂಗೆ ಪೂಜೆಯಿಂದ ಹಿಡಿದು ಏನು ಚಂಡಿ ಹೋಮ ಹಾಗೂ ನಮ್ಮ ವಿವಿಧ ಪೂಜೆಗಳನ್ನು ಸಲ್ಲಿಸ್ತಾ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಅರ್ಚಕರಾದಂಥ ಲಕ್ಷ್ಮೀನಾರಾಯಣ ಭಟ್ರಿಂದ ಆಗಮ ಆಯಿತು. ಶ್ರೀ ಎಲ್ಲರಿಗೂ ಶ್ರೀ ಶಂಭುಲಿಂಗೇಶ್ವರ ಕೃಪಾ ಅವರ ಆಶೀರ್ವಾದ ಇರಲಿ. ಏನಂದರೆ ಈ ದಿನ ಇವತ್ತು ಪುನರ್ ಪ್ರತಿಷ್ಠಾಪನೆ ಇತಿಹಾಸವುಳ್ಳ ಶ್ರೀ ಶಂಭುಲಿಂಗೇಶ್ವರ ಬಂಡಿ ಮಹಾಕಾಳಿಯವರ ಒಂದು ಸಮ್ಮಿಲನ ಆಶ್ರಮದಲ್ಲಿ ದೇವರ ಒಂದು ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಇವತ್ತು ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಅನೇಕ ದಾನಿಗಳು ಈ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡಿರ್ತಾರೆ. ಅವ್ರಿಗೆ ಈ ಶಂಭುಲಿಂಗೇಶ್ವರ ದೇವರ ಆಶೀರ್ವಾದ ಇರಲಿ. ಯಾಕಂದರೆ ಇನ್ನು ಕುಂಭಾಭಿಷೇಕ ಮಾಡಬೇಕು, ಈಗ ಮತ್ತೆ ಶಿಖರದ ಕಾರ್ಯಕ್ರಮಗಳಿರುವುದರಿಂದ ಎಲ್ಲ ಭಕ್ತಾದಿಗಳಿಗೂ ಶ್ರೀ ಶಂಭುಲಿಂಗೇಶ್ವರ ಕೃಪೆ ಇರಲಿ. ಏನಂತಂದರೆ ಈ ಒಂದು ಕುಗ್ರಾಮವಾದ ಇತಿಹಾಸ ಪೂರ್ವವಾಗಿರುವ ಈ ಶಂಭುಲಿಂಗೇಶ್ವರ ದೇವರು ಇತಿಹಾಸ ಇರುವುದರಿಂದ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಶ್ರೀ ಶಂಭುಲಿಂಗೇಶ್ವರ ನಮಃ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶಂಭುಲಿಂಗೇಶ್ವರ.
ಮರಸೂರು ಗ್ರಾಮದಲ್ಲಿ ಇಂದು ನಡೆದಿರತಕ್ಕಂಥ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿಯ ಪುನಃಪ್ರತಿಷ್ಠಾಪನಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಮೊದಲಿಗೆ ಈ ಶಂಭುಲಿಂಗೇಶ್ವರ ನಮ್ಮ ಸಪ್ತಗ್ರಾಮಗಳ ಅಧಿದೇವತೆಯಾದಂತಹ ಬಂಡಿ ಮಹಾಕಾಳಿ ಅಮ್ಮನವರ ಪರಿವಾರ ದೇವತೆಗಳಲ್ಲಿ ಒಂದು. ಈ ಮರಸೂರು ಗ್ರಾಮದಲ್ಲಿ ಶಂಭುಲಿಂಗೇಶ್ವರ ಮತ್ತು ಮಾರಿಯಮ್ಮ ಈ ಎರಡೂ ದೇವತೆಗಳು ನಮ್ಮ ಬಂಡಿ ಮಹಾಕಾಳಿ ದೇವಿಯ ಪರಿವಾರ ದೇವತೆಗಳು. ಹಾಗೆ ಆ ಪರಿವಾರ ದೇವತೆಯಾದಂತಹ ಶಂಭುಲಿಂಗೇಶ್ವರನಿಗೆ ಇಂದು ಯಶಸ್ವಿಯಾಗಿ ಗ್ರಾಮದ ಸಮಸ್ತ ಭಕ್ತಾದಿಗಳ ಸಹಾಯದೊಂದಿಗೆ, ಅವರ ಸಹಕಾರದೊಂದಿಗೆ ಕುಂಭಾಭಿಷೇಕ ನೆರವೇರಿಸಲಾಗಿದೆ. ಅದಾದ ನಂತರ 21 ದಿನಗಳ ನಂತರ ಮಂಡಲಾಭಿಷೇಕ, ಆನಂತರ ಏಪ್ರಿಲ್ 28ನೇ ತಾರೀಕು ಭಾನುವಾರ, ಏಪ್ರಿಲ್ 28ನೇ ತಾರೀಕು ಏಪ್ರಿಲ್ 28ನೇ ತಾರೀಕು ಭಾನುವಾರ ಸಪ್ತಗ್ರಾಮಗಳ ಅಧಿದೇವತೆಯಾದಂತಹ ಶ್ರೀ ಬಂಡಿ ಮಹಾಕಾಳಿಯ ಜಾತ್ರಾ ಮಹೋತ್ಸವ ಇರುತ್ತೆ. ಅದರೊಂದಿಗೆ ಶೆಟ್ಟಿಹಳ್ಳಿ, ಹಳೆ ಊರು ಗ್ರಾಮಗಳಿಂದ ಸಹ ಜಾತ್ರೆ ಹೊರಡುತ್ತೆ. ಅಂದರೆ ಕುರ್ಜು ರಥ ಅದನ್ನು ನಿರ್ಮಾಣ ಮಾಡಿ ಅದನ್ನು ದೇವಿ ಸನ್ನಿಧಾನಕ್ಕೆ ಉತ್ಸವ ಮುಖಾಂತರ ತೆಗೆದುಕೊಂಡು ಹೋಗಿ 3 ದಿನಗಳ ನಂತರ ವಾಪಸ್ಸು ಸ್ವಸ್ಥಾನಕ್ಕೆ ಬಂದ ನಂತರ ಕಳಶ ವಿಸರ್ಜನೆ ಆಗುತ್ತೆ. ಪಲ್ಲಕ್ಕಿ ಸೇವೆಗಳಿರುತ್ತೆ. ವಿಶೇಷವಾದಂತಹ ಈ ಗ್ರಾಮದಲ್ಲಿ ನಡೆಯತಕ್ಕಂಥ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಬಂದು ಸಹಕರಿಸಿ ದೇವಿಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.